ಈಗಾಗಲೇ ನಾವು ಮಾಡರ್ನ್ LED ಲೈಟನ್ನು ಹಾಕ್ಲಿಕ್ಕೆ ಇಡೀ ಬೆಂಗಳೂರು ಸುತ್ತಲೂ 4 ಪ್ಯಾಕೇಜ್ ಮಾಡಿ ಇದನ್ನು ಟೆಂಡರ್ ಕರೆದು ಕೊಟ್ಟಿದ್ದೀನಿ. ಅದು ಕೂಡ ನಮ್ಮ ವಿದ್ಯುತ್ ಶಕ್ತಿ ಉಳಿಸ್ಲಿಕ್ಕೆ ಆಲ್ಮೋಸ್ಟ್ ಒಳ್ಳೆ ಇದನ್ನು ಟೆಂಡ್ರ್ ಕೂಡ ಆಗಿದೆ. ಅದು ಮುಂದೊಂದು ದಿನದಲ್ಲಿ ಬೆಂಗಳೂರು ನಗರಕ್ಕೆ ಆ ಬೆಲೆ ಕೂಡ ಕಡಿಮೆ ಆಗ್ತದೆ. ಹೊಸ ಬಲ್ಬ್ಗಳು, ಲೈಟಿಂಗ್ ಕೂಡ ಬರೋಂಥ ವ್ಯವಸ್ಥೆ ಆಗ್ತಾ ಇದೆ. ಇದಲ್ಲದೆ I think BWSSB ಇದು ಭಾಳ ದಿನ ನಿಂತೋಗಿತ್ತು ಕಾವೇರಿ ವಾಟರ್ದು. ಸದ್ಯ ಅದನ್ನೆಲ್ಲ ಮಾಡಿ ಅದೊಂದು ಮೇಜರ್ ಮೈಲ್ ಸ್ಟೋನು. ವಾಟರ್ನ ಸಭ್ಯರ ಏರಿಯಾಗೆ 110 ಹಳ್ಳಿಗೆ ಎಲ್ಲರೂ ಕೂಡ 2007ರಿಂದ ಮಾಡೋಕ್ಕಾಗಿರಲಿಲ್ಲ. ಅದನ್ನೆಲ್ಲ ಪ್ಯಾಕೇಜಸ್ ಎಲ್ಲ ನಿಲ್ಲಿಸಿ ಮಧ್ಯ ಮಧ್ಯ ಪ್ರಾಬ್ಲಮ್ಸು, ಫಾರೆಸ್ಟ್ ಅವ್ರದ್ದು ಗಲಾಟೆ ಅವೆಲ್ಲ ಕೂಡ ಸೆಟ್ರೇಟ್ ಮಾಡಿ ಈಗಾಗಲೇ ಎಲ್ಲರಿಗೂ ಮಾಡಿದ್ದೇವೆ. 775 MLD ನೀರು ಕೂಡ ಕೊಟ್ಟಿದ್ದೀನಿ. ನಾನು ಬಂದ ತಕ್ಷಣ ಇರಿಗೇಷನ್ ಮಿನಿಸ್ಟ್ರು ಆಗಿದ್ದೀನಿ. ಸೊ ಆರ್ಡರ್ ಇದನ್ನು ಅಡಿಷ್ನಲ್ MLD ನೀರನ್ನ, ಇದ್ದಿದ್ದ ನೀರನ್ನ ಬೆಂಗಳೂರಿಗೆ ಅಲಾಟ್ಮೆಂಟ್ ಮಾಡಿಬಿಟ್ಟಿದ್ದೀನಿ. ಇನ್ನು ಮಿಕ್ಕಿದ ಒಟ್ಟು 7,000 ಕೋಟಿ ರೂಪಾಯಿ ಅದಕ್ಕೆ ಇನ್ವೆಸ್ಟ್ಮೆಂಟ್ ಆಯಿತು. ಸೊ ಇನ್ನು ಮುಂದಕ್ಕೂ ಕೂಡ 6 ಸ್ಟೇಜ್ ಕೂಡ ಈಗಾಗಲೇ ನನ್ನ ಆಲೇ ಪ್ಲಾನಿಂಗ್ ಎಲ್ಲ ನಡ್ಕೊಂಡು ಬರ್ತಾ ಇದೆ. ಸೊ ಯಾರ್ಯಾರಿಗೆ ನೀರು ಬೇಕು, ಕಾವೇರಿ ಡ್ರಿಂಕಿಂಗ್ ವಾಟ್ರು ಕೂಡ ಟ್ಯಾಂಕರ್ಸಿಂದ ಕೂಡ ಕೊಡಲಿಕ್ಕೆ ಅದು ಕೂಡ GPS ಅಲ್ಲಿ ಮಾಡಿ ಟ್ರ್ಯಾಕ್ ಟ್ಯಾಂಕರು ಟ್ರಾನ್ಸ್ಪರ್ಸಿ ಇರಲಿ ಅಂತ ಅಂದ್ಬಿಟ್ಟು ಅದು ಕೂಡ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸರಳ ಕಾವೇರಿ ಅಂತೇಳಿ ಅಫೋರ್ಡಬಲ್ ಡ್ರಿಂಕಿಂಗ್ ವಾಟರ್ ಕನೆಕ್ಷನ್ ಕೂಡ ಕೊಟ್ಟು ಅವರು ಕೂಡ ಟೈಮ್ ಕೊಟ್ಬಿಟ್ಟು ನಿಮಗೂ ಕೂಡ 12 ತಿಂಗಳು ನೀವೆಲ್ಲ ಕನೆಕ್ಷನ್ ತಗೋಬೇಕು ಅಂತೇಳಿ 600ರಿಂದ 1000 ಅಡಿವರೆಗೂ ಜಾಗ ಇರೋರಿಗೆ 12 ಇನ್ಸ್ಟಾಲ್ಮೆಂಟ್ ಕೊಟ್ಟಿದ್ದೀನಿ. ಬೇರೆಯವ್ರಿಗೆ 20% ಚಾರ್ಜ್ ಮಾಡಿ ಅವರು ಕೂಡ 12 ಇನ್ಸ್ಟಾಲ್ಮೆಂಟು ಕೊಟ್ಟಿದ್ದೀನಿ. ಸೊ ಅಬೌವ್ 6,000 ಸ್ಕ್ವೇರ್ ಫೀಟ್ಗೆ, ಯಾಕೆಂದರೆ ಅಫಿಷಿಯಲ್ ಕನೆಕ್ಷನ್ ತಗೊಳ್ಳಿ, ಇಲ್ಲಿಗಲ್ ಕನೆಕ್ಷನ್ ತಗೊಳ್ಳೋದು ಬದಲು. ಏನು ರಾಮ್ ಪ್ರಸಾದ್ ಕರೆಕ್ಟಾ? ನಿಮ್ಮ ಮುಂದೆನೇ ಹೇಳ್ತಾ ಇದ್ದೀನಿ. ಸೊ ಅದಕ್ಕೆ ಕೂಡ ನಾವು ಮಾಡಿದ್ದೀವಿ. ಜನರು ಕೂಡ ಕನೆಕ್ಷನ್ ಆಗಲಿ, ಇಲ್ಲಿಗಲ್ ಕನೆಕ್ಷನ್ ನಿಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ಸಿಂಪ್ಲಿಫೈಡ್ ಅಪ್ಲಿಕೇಶನ್ ಪ್ರೋಸೆಸ್ ಕೂಡ ನಾವು ಮಾಡಿದ್ದೀವಿ. ಸೊ ಬಡವ್ರಿಗೆ, ಮಿಡಲ್ ಕ್ಲಾಸ್ ಅವ್ರಿಗೆ, ಮನೆಯವ್ರಿಗೆ, ಅಪಾರ್ಟ್ಮೆಂಟ್ ಡ್ವೆಲ್ಲರ್ಸ್ ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ನಾವು ಮಾಡ್ಕೊಂಡು ನಾವು ಬಂದಿದ್ದೀವಿ. ಸೊ ಈ ವಿಚಾರನೆಲ್ಲ ಕೂಡ ಇವತ್ತು ನಿಮ್ಗೆ ತಿಳಿಸ್ಬೇಕು ಅಂತ. ಸೊ
ಹೊಸದಾಗಿ ಮಾಡ್ತಾ ಇದ್ದೀವಿ, ಈ ಸಾಧನೆ ಮಾಡಿದ್ದೀವಿ.
ಈ ಹೊಸದಾಗೆ ಟನಲ್ಲು ಕೂಡ ಈಗೇನು ನಾವು ST ಮಾಲಿಂದ ಸಿಲ್ಕ್ ಬೋರ್ಡ್ ತೆಗೆದುಕೊಂಡಿದ್ದೀವಿ, ಇನ್ನೊಂದು KR Puram ಮತ್ತು ಮೈಸೂರು, ಅದನ್ನು ಕೂಡ 23 ಕಿಲೋಮೀಟರ್ದು ಈಗಾಗಲೇ DPR ಪ್ರೋಗ್ರೆಸ್ಸಲ್ಲಿದೆ. ಆಮೇಲೆ ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ ಏನಿದೆ,
73 kilometers.
ಅದನ್ನು 73 ಕಿಲೋಮೀಟ್ರು ಭಾಳ ಜನ ಪಾಪ ಲ್ಯಾಂಡ್ ಲೂಸರ್ಸ್ಗೆ ಇದಕ್ಕಿನ್ನ ಬೆಸ್ಟ್ ಇದು ಕಾಂಪೋಸಿಷನ್ನು ಇಡೀ ದೇಶದಲ್ಲಿ ಯಾರೂ ಕೊಟ್ಟಿಲ್ಲ. ಯಾಕೆಂದರೆ ಬೆಂಗಳೂರು ಸಿಟಿ ಒಳಗಡೆ ಐತಿ. ಹಿಂದೆ ಮಾಡಿದರೆ ಒಂದು 4-5 ಸಾವಿರ ಕೋಟಿಗೆ ಮುಗಿದೋಗ್ತಿತ್ತೇನೋ. ಈಗ ನಾನೀಗ ಕೊಟ್ಟಿರೋದು ನೋಡಿದ್ರೆ ಕೆಲವರೆಲ್ಲ ಭಾಳ ಜನ 35% ಲ್ಯಾಂಡ್ಗೆ ಭಾಳ ಜನ ಖುಷಿಯಾಗಿ ತೆಗೆದುಕೊಳ್ತಾ ಇದ್ದಾರೆ. ಕೆಲವ್ರಿಗೆಲ್ಲ 10 ಕೋಟಿ, 12 ಕೋಟಿ, 13 ಕೋಟಿ ಎಲ್ಲ ಕೊಟ್ಟಿದ್ದೀನಿ ನಾನು. ಸೊ 3 ಕೋಟಿಯಿಂದ 13-14 ಕೋಟಿ ರೂಪಾಯಿವರೆಗೂ ಆ ಏರಿಯಾ ಮೇಲೆ ಕೊಟ್ಕೊಂಡು ಬರ್ತಾ ಇದ್ದೀವಿ. 129 kilometre first stage. Second stage electronic ಸಿಟಿಯಿಂದ ತಿರ್ಗಾ ಮೈಸೂರು ರೋಡ್ವರೆಗೂ ಮಾಡೋಕ್ಕೆ BDA ಅವರು ಕೂಡ ಈಗಾಗಲೇ ಅವ್ರದ್ದು ಕೂಡ ಇನ್ನೊಂದು ಉಗಾದಿ ಹಬ್ಬಕ್ಕೆ ಅಷ್ಟೊತ್ತಿಗೆ ಅದನ್ನು ಕನೆಕ್ಟ್ ಮಾಡೋಂಥ ವ್ಯವಸ್ಥೆ ಏನು ನಮ್ಮ ನಾಗ ಕೆಂಪೇಗೌಡ ಲೇಔಟ್ ಏನಿದೆ, ನಾಡಪ್ರಭು ಕೆಂಪೇಗೌಡ ಲೇಔಟು, ಅದು ಕೂಡ ಆಗ್ತಾಯಿದೆ. ಸೊ ಇದರಿಂದ ಎಕನಾಮಿಕ್ ಡೆವಲಪ್ಮೆಂಟು, ಜಾಬ್ ಕ್ರಿಯೇಷನ್ ಕೂಡ ಎಲ್ಲ ಆಗ್ತಾಯಿದೆ. ಬೆಂಗಳೂರು ಇನ್ವೆಸ್ಟ್ಮೆಂಟ್ ಕೂಡ ಭಾಳ ಜನ ಇದ್ರ ಬಗ್ಗೆ ಗಮನಿಸ್ತಾ ಇದ್ದಾರೆ. ಸೊ ಇದಾದಮೇಲೆ ಡಬಲ್ ಡೆಕ್ಕರ್ ಕೂಡ ನಾನು ನಿಮ್ಗೆ ಏನು ಹೇಳಿದೆ, 44 ಕಿಲೋಮೀಟ್ರು ಸುಮಾರು 9,000 ಕೋಟಿ ರೂಪಾಯಿ ಅದು. ಅದಕ್ಕೂ ಕೂಡ DPR ready ಮಾಡಿ ಕೂಡಲೇ ಸದ್ಯದಲ್ಲೇ ಟೆಂಡರ್ನ ಕರೀತಾ ಇದ್ದೀನಿ. ಪ್ರೈಮ್ ಮಿನಿಸ್ಟರ್ ಕೂಡ ನಾನು ಅವತ್ತು ಯೆಲ್ಲೋ ಲೈನ್ ಇನಾಗ್ರೇಟ್ ಮಾಡೋದಿನ ತೋರಿಸಿದೆ. ಅವರು ಕೂಡ ನಾಗ್ಪುರದ್ದು ಅವರು ನೆನೆಸ್ಕೊಂಡ್ರು. ಸೊ ಇಲ್ಲೂ ಮಾಡ್ತಾ ಇದ್ದೀವಿ ಅಂತ ಸ್ಪಾಟ್ನೆಲ್ಲ ತೋರಿಸಿದೆ, ಅವರು ಖುಷಿಪಟ್ಟರು. ಸೊ ಲ್ಯಾಂಡ್ ಅಕ್ವಿಷನ್ಸ್ನ ಲಿಟಿಗೇಷನ್ನ ನಿಲ್ಲಿಸಲಿಕ್ಕೆ ವರ್ಟಿಕಲ್ ಸ್ಪೇಸ್ಗೆ ಹೋಗುವಂಥ ವ್ಯವಸ್ಥೆನ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನೊಂದು ಮೇಜರ್ ಡಿಸಿಷನ್ನು, ಈ buffer zone storm water drain ಪಕ್ಕ ಬಹುಶಃ ಈಗಾಗಲೇ ಮಿಲ್ಟ್ರಿ ಒಳಗಡೆ
ಮೂರು ಕಡೆ ಮಾಡಿದ್ವಿ.
ಮೂರು
ಕೆಲವು
ಕಡೆ ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ.
380.
ಸುಮಾರು 320 ಕಿಲೋಮೀಟರ್ ಅಷ್ಟು ಐಡೆಂಟಿಫೈ ಮಾಡಿದ್ದೀವಿ. ಯಾಕೆಂದರೆ ಎನ್ಕ್ರೋಚ್ಮೆಂಟು ನಿಂತಂಗಾಯಿತು, ಆ ರೋಡ್ಗಳನ್ನೂ ಕ್ಲೀನಾಗಿ ಇಡಂಗಾಯಿತು, ಹೊಸ ರೋಡ್ಗಳನ್ನೂ ಕ್ರಿಯೇಟ್ ಮಾಡ್ದಂಗಾಯಿತು. ಇದು ಒಂದು ಮೇಜರ್ ಡಿಸಿಷನ್ ನಾವು ತೆಗೆದುಕೊಂಡಿದ್ದೀವಿ ಕಾನೂನು ಚೌಕಟ್ಟಿನಲ್ಲೇ. ಸೊ ಪಾಪ ಮಿಲ್ಟ್ರಿಯವರು ಕೂಡ ನಮಗೊಂದಷ್ಟು ಜಾಗ ಕೊಟ್ಟಿದ್ದಾರೆ, ಅವ್ರಿಗೆ ಕಾಂಪೌಂಡ್ ಗಿಂಪೌಂಡ್ ಎಲ್ಲ ಕಟ್ಕೊಡ್ತಾ ಇದ್ದೀವಿ. ಆ ಕೊಟ್ಟಂಥ ಜಾಗಕ್ಕೆ ಅವ್ರಿಗೆ ಇನ್ಫ್ರಾಸ್ಟ್ರಕ್ಚರ್ ಕಟ್ಕೊಡ್ಬೇಕು ಅಂತ ಹೇಳಿದ್ದಾರೆ, ಅದನ್ನು ಕೂಡ ನಾವು ಅವ್ರಿಗೆ ಮಾಡಿಕೊಡ್ತಾ ಇದ್ದೀವಿ. ಆ ಕೆಲಸ ಕೂಡ ಇವತ್ತು ಇದೆ. ಆಮೇಲೆ ಬೇರೆ ಕೆಲವು ವೆಲ್ಫೇರ್ ಸ್ಕೀಮ್ಸ್ ಇದೆ. ನಾನು ಇನ್ನೊಂದು ದಿನ ನಾನು ಕಾರ್ಪೊರೇಷನ್ದು, ಯಾಕೆಂದ್ರೆ ಎಲ್ಲ ಸ್ಟ್ರೀಟ್ ವೆಂಡರ್ಸ್ನ ಖಾಲಿ ಮಾಡಿಸಿ ಸುಮಾರು ಒಂದು 50 ಕೋಟಿ ರೂಪಾಯಿ ಅಷ್ಟು ಇಟ್ಟಿದ್ದೀನಿ. ಈಗ ಅವ್ರಿಗೆಲ್ಲ ಗಾಡಿಗಳನ್ನ ತಗೊಡ್ಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿದ್ದೀವಿ. ಅದನ್ನು ನಿಮಗೆ ಡೀಟೇಲಾಗೆ ಇನ್ನೊಂದು ವಾರದಲ್ಲಿ ನಾನು ಅದನ್ನು ಅದ್ರ ಬಗ್ಗೆ ನಾನು ಡೀಟೇಲಾಗೆ ಹೇಳ್ತೇನೆ. ಬೇರೆ ಬೇರೆ ಏನೇನು ಮಾಡಿದ್ದೀವಿ ಅಂದ್ಬಿಟ್ಟು ಅದನ್ನು ನಾನು ತಿಳಿಸ್ತೀನಿ.
OTS ಏನು ಎಕ್ಸ್ಟೆಂಡ್ ಮಾಡ್ತೀರಾ?
ಆಮೇಲೆ ಇದು ಶಿವರಾಮ್ ಕಾರಂತ್ ಲೇಔಟು BDA chairman ಇದ್ದಾರೆ. ಶಿವರಾಮ್ ಕಾರಂತ್ ಲೇಔಟ್ದು
You please distribute and
Shivaram Karanth layout ಅವರು ಕೋರ್ಟಿಂದ ಪರ್ಮಿಷನ್ ಕೊಟ್ಟರು, ಯಾರಿಗೆ ಲ್ಯಾಂಡ್ ಲೂಸರ್ಸ್ ಕೊಡಿ ಅಂತ. ಒಟ್ಟು 34,977 ನಿವೇಶನಗಳನ್ನು ಮಾಡಿದ್ದೀವಿ. 1700 ಸೈಟನ್ನು ಭೂ ಮಾಲೀಕರಿಗೆ, 17,000 ಸೈಟ್ನ ಭೂ ಮಾಲೀಕರಿಗೆ ಕೊಡಬೇಕು. ಆಲ್ಮೋಸ್ಟ್ ಎಲ್ಲರೂ 75 ಭಾಗ ರೆಡಿ ಇದ್ದಾರೆ. ಮಿಕ್ಕಿದವ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, BDAಗೆ 50 ವರ್ಷ ಆಗಿದೆ, ಒಂದು ದೊಡ್ಡ ಸಂಭ್ರಮ ಮಾಡಿ ಒಂದೇ ದಿನ ಈ 17,000 ಜನಕ್ಕೂ ಕೊಟ್ಬಿಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಯಾರು ಕಳ್ಕೊಂಡಿದ್ದಾರೆ ಅವ್ರಿಗೆಲ್ಲ. ಸೊ ಅದಾದ ಮೇಲೆ ಕೋರ್ಟ್ ಅವರು ನಮಗೆ ಪರ್ಮಿಷನ್ ಕೊಡ್ತಾರೆ ಸದ್ಯದಲ್ಲಿ ಅಂತ ನಿರೀಕ್ಷೆ ಮಾಡಿದ್ವಿ. ಅಪ್ಲಿಕೇಶನ್ ಕರೆದು ಇನ್ನೊಂದು 15,000 17,000 ಉಳಿತದೆ. ನೀವು ಯಾರು ಅರ್ಜಿ ಹಾಕೋಬೇಕು ಅವ್ರಿಗೂ ಕೂಡ ಪಬ್ಲಿಕ್ಗೆ ಅವಕಾಶ ಕೊಡ್ತೀವಿ. ಸೊ 3,700 ಜನ ಭೂ ಮಾಲೀಕರು ಈಗಾಗಲೇ ಅವ್ರಿಗೆ ಅವರೆಲ್ಲ ಪಾಪ ರೈತರೆಲ್ಲ ಬಿಟ್ಟು ಕೊಟ್ಬಿಟ್ಟಿದ್ದಾರೆ. ಸೊ ಇದೊಂದು ತೀರ್ಮಾನ, ಒಂದು ವಿಶೇಷವಾದ ತೀರ್ಮಾನ. ಈಗ ಕೋರ್ಟ್ ಅವ್ರು ಕೊಟ್ಟ ತಕ್ಷಣ ಮಿಕ್ಕಿದೆಲ್ಲ ಕೂಡ ಕರಿತೀವಿ. ಸ್ಕೈ ಡೆಕ್ದು ಕೂಡ ಈಗ ಹೊಸ ಜಾಗ BDAಗೆ ಜವಾಬ್ದಾರಿ ವಹಿಸಿದ್ದೀನಿ, ಈಗ ಫೈನಲೈಸ್ ಮಾಡಿದ್ದೀನಿ. BDAಗೆ ಅವರು ಅದನ್ನು ಮಾಡ್ತಾರೆ. ಯಾಕೆಂದರೆ ನಮಗೆ ಈ ಏರ್ಫೋರ್ಸ್ನವರು, ಈ HALನವರು ನಮಗೆ ಅದು 20 ಕಿಲೋಮೀಟ್ರ್ ದೂರಕ್ಕೆ ಹೋಗ್ಬೇಕು ಅಂತ ಅವರು ನಮಗೆ ಪರ್ಮಿಷನ್ ಕೊಡಲಿಲ್ಲ. ಇಷ್ಟು ಹೈಟ್ ಹೋಗ್ಬೇಕಾದ್ರೆ ನೀವು ಅಲ್ಲಿಗೆ ಹೋಗ್ಬೇಕು, ಇಲ್ಲಾಂದ್ರೆ ಚಿಕ್ಕದು ಮಾಡಿ ಅಂತಾರೆ. ಚಿಕ್ಕದು ಮಾಡಿ ಸ್ಕೈ ಡೆಕ್ ಮಾಡಿದ್ರೆ ಏನು ಸುಖ? ಸೊ ಅದಕ್ಕೆ ಕೆಂಪೇಗೌಡ ಲೇಔಟಲ್ಲೇ ಹೋಗಿ, ಏನ್ರಿ ಕರೆಕ್ಟ್ ಏನ್ರಿ? ನಮ್ಮ BJP MLAಗಳೆಲ್ಲ MG ಮಾಡಿ ಅಂತ ಹೇಳಿದ್ರು ಅವರೆಲ್ಲ. ಅದು ಹೇಳಿದ ಜಾಗನೂ ಚೆನ್ನಾಗಿತ್ತು ನೈಸಲ್ಲಿ. ಅವ್ರು ಸರಿಯಾಗಿ ನೈಸ್ ಅವ್ರು ನಮ್ಗೆ ಕೋಪ್ರೇಟ್ ಮಾಡಲಿಲ್ಲ.
ಭೀಮನ ಕುಪ್ಪೆ, ಭೀಮನ್ ಕುಪ್ಪೆಯಲ್ಲಿ ಮಾಡ್ತೇವೆ.
ಭೀಮನ್ ಕುಪ್ಪೆಲಿ ಈಗ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಕೆಂಪೇಗೌಡ ಇದಕ್ಕೆ ಅವ್ರು ಕೊಟ್ಟಿದ್ದಾರೆ, ಅವ್ರಿಗೆ ಇದನ್ನು ವಹಿಸಿದ್ದೀನಿ. ಲಾಭ ನಷ್ಟ ಎಲ್ಲ ಅವ್ರಿಗೆ ಬಿಟ್ಬಿಟ್ಟಿದ್ದೀನಿ ನಾನು.
ಕೆಂಪೇಗೌಡ.